ಕುಂದಾನಗರಿ ಬೆಳಗಾವಿ ಬಿಹಾರವಾಗ್ತಿದ್ಯಾ ಎನ್ನುವ ಅನುಮಾನಗಳು ಕಾಡೋಕೆ ಪ್ರಾರಂಭವಾಗಿದೆ. ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ ಮಹಿಳೆಯ ಮೇಲೆ ಬಂಗಾರಕ್ಕಾಗಿ ಮಹಿಳೆಯೋರ್ವಳು ಹಲ್ಲೆ ಮಾಡಿ ಕಿವಿಯೋಲೆ ಕಿತ್ಕೊಂಡು ಪರಾರಿಯಾಗಿರುವ ಘಟನೆ ನಡೆದಿದೆ. ಬೆಳಗಾವಿ ತಾಲೂಕಿನ ಧಾಮಣೆ ಗ್ರಾಮದ ಬಳಿ ಗದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದ ವಿಮಲಾಬಾಯಿ ಬಾಳಿಕುಂದ್ರಿ ಮೇಲೆ ಮಹಿಳೆಯೋರ್ವಳು ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬಂದು ತಲೆಗೆ ಕಟ್ಟಿಗೆಯಿಂದ ಹೊಡೆದು ವಿಮಲಾಬಾಯಿ ಕಿವಿಯಲ್ಲಿದ್ದಂತಹ ಬಂಗಾರದ ಓಲೆಗಳನ್ನ ಕಿತ್ಕೊಂಡು ಮಹಿಳೆ ಪರಾರಿಯಾಗಿದ್ದಾಳೆ. ಎಂದಿನಂತೆ ಇಂದು ಮುಂಜಾನೆಯೂ ಸಹ ತಮ್ಮ ಗದ್ದೆಗೆ ಹೋಗಿದ್ದ ವಿಮಲಾಬಾಯಿಯನ್ನ ಟಾರ್ಗೆಟ್ ಮಾಡಿದ ಮಹಿಳೆಯೊಬ್ಬಳು ಹಿಂದಿನಿಂದ ಹೋಗಿ ವಿಮಲಾಬಾಯಿ ತಲೆಗೆ ಹೊಡೆದು ಕಿವಿಯಲ್ಲಿನ ಓಲೆಗಳನ್ನ ಕಸಿದು ಪರಾರಿಯಾಗಿದ್ದಾಳೆ. ಗಂಭೀರ ಸ್ವರೂಪದಲ್ಲಿ ಗಾಯಗೊಂಡಿದ್ದ ವಿಮಲಾಬಾಯಿ ತೆವಳಿಕೊಂಡು ಮುಖ್ಯ ರಸ್ತೆಗೆ ಬಂದು ಸಾರ್ವಜನಿಕರ ಸಹಾಯದಿಂದ ತಮ್ಮ ಕುಟುಂಬಸ್ಥರಿಗೆ ಕರೆ ಮಾಡಿ ನಡೆದ ವಿಚಾರವನ್ನ ತಿಳಿಸಿದ್ದಾರೆ. ನಂತರ ಕುಟುಂಬಸ್ಥರು ಹೋಗಿ ಆಕೆಯನ್ನ ಕರೆದುಕೊಂಡು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಿದ್ದಾರೆ. ಇನ್ನು ಮಾಧ್ಯಮಗಳ ಜೊತೆಗೆ ಮಾತನಾಡಿದ ವಿಮಲಾಬಾಯಿ, ಮೊಮ್ಮಗ ಅಜ್ಜಿ ಎಂದಿನಂತೆ ಗದ್ದೆಗೆ ಕೆಲಸಕ್ಕೆ ಹೋಗಿದ್ಲು. ಈ ವೇಳೆ ಆಕೆಯ ಮೇಲೆ ಹಲ್ಲೆಯಾಗಿದೆ. ಯಾರು ಮಾಡಿದ್ದಾರೆ ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ. ಅಜ್ಜಿಯ ಸ್ಥಿತಿ ಸದ್ಯ ಗಂಭೀರವಾಗಿದೆ ಅಂತ ಮಾಹಿತಿ ಹಂಚಿಕೊಂಡಿದ್ದಾನೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಮಹಿಳೆಯಿಂದಲೇ ಮಹಿಳೆಯ ಮೇಲೆ ಹಲ್ಲೆಯಾಗಿದ್ದು ಎಲ್ಲರೂ ಅಚ್ಚರಿ ಪಡುವಂತಾಗಿದೆ.
ಏನಿಲ್ಲ ಸರ್, ಅವ್ರು ದಿವಸ ಹೊಲಕ್ಕೆ ಹೋಗಂಗೆ ಇವತ್ತು ಹೋಗಿರ್ರಿ ಸರ್. ಹೊಲ್ದಾಗ ಕಸ ತೆಗಿತ ಯಾರೋ ಹಿಂದಿಂದ ಬಂದ ಅವ್ರ ತಲೆ ಹೊಡೆದ ಕಿವ್ಯಾಗಿನ ಎರಡು ತಕೊಂಡ್ ಹೋಗ್ಬಿಟ್ಟಾರೆ ಸರ್. ಅವ್ರು ಎತ್ತರ ಕೈಯಾಗ ಕಟ್ಗಿತ್ ಅಂತ ಹೇಳ್ತಾರೆ.
ಎದ್ರಲ್ಲಿ ಹೊಡೆದ?
ಅಜ್ಜಿ ಹೇಳಿದ್ರ ಮ್ಯಾಗ ನಾವು ಹೇಳಿ ಆಮೇಲೆ ಹೊಲ್ದಂದ ಹೊಳಗೆ ಒಂದ್ ಸ್ವಲ್ಪ ರೋಡ್ಕಿಂತ ಒಂದ್ ಸ್ವಲ್ಪ ಒಳಗೆ ಇದ್ರ ಹೊಲ, ಅದ್ರ ನಡ್ಕೊಂತ ಜಕ್ಕೊಂತ ಹಂಗ ಬಂದ್ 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 ಕಾಲೇ ಜಕ್ಕೊಂತ ಬಂದ್ ರೋಡ್ ಮೇಲೆ ನಿಂತ ಮಂದಿ ನಿಂದ್ರಿಸಿ ಆಮೇಲೆ ನನಗೆ ಹಿಂಗೆ ಊರನ್ ಹುಡುಗರು ಫೋನ್ ಹಚ್ಚಿ ಹಿಂಗೆ ನಿಮ್ಮ ಮನೆ ಬಾಜುಕಿನ ಅಜ್ಜಿ ಹಿಂಗೆ ಹಿಂಗೆ ಹೊಡೆದು ಚಲಿ ಬಿದ್ದಾಳು, ಯಾರು ಹೊಡೆದಾರ ಯಾಂಬಲ್ಲ ಬಂದು ಸ್ವಲ್ಪ ನೋಡಿ ಬರ್ರಿ ಅಂತಂದ್ರೆ. ಆಮೇಲೆ ನಮ್ಮ ಮನೆ ಬಾಜುಕನ ಇವ್ರ ಮನೆ ಐತ್ರಿ, ಅವ್ರ ಮನೆ ಬಾಜುಕ್ ಹೋಗಿ ಅವ್ರ ಮನ್ಯಾಗ ಹೇಳಿ ಅವ್ರ ಮೊಮ್ಮಕ್ಕಳನ್ನ ಕರ್ಕೊಂಡು ನಾ ಹೋಗಿನ್ರಿ ಸರ್.
ಅಲ್ಲಿ ಏನು ಭಾಳ
ಹಾಂ, ಬೈಕ್ ತಲೆ ಕಟ್ಟತ್ರಿ ಸರ್ ಸ್ವಲ್ಪ.
ಎಲ್ಲಿ ಹೊಲ ಇದು?
ಅವ್ರದ್ದು ಹೊಲ ಆ ಕಡೆ ದಾಮನಿ ಕಡೆ ಐತ್ರಿ ಸರ್, ಬಸ್ಪಾಟ್ ರೋಡಿಗೆ ಐತ್ರಿ ಸರ್. ಹಾಂ, ಬಸ್ಪಾಟ್ ರೋಡ್.
ಇವ್ರು ಯಾವ ಅವ್ರ ಅಜ್ಜಿ?
ಇವ್ರ ಅಜ್ಜಿ ದಾಮನಿದವ್ರು ಸರ್, ದಾಮನಿದವ್ರು ಸರ್.
ಇವತ್ತು ಬೆಳಿಗ್ಗೆ ಹೋಗ್ರಿ?
ಹಾಂ, ಇವತ್ತು ಬೆಳಿಗ್ಗೆ ಹೋಗಿದ್ರು ಸರ್. ಡೈಲಿ ಹೋಗಂಗೆ ಇವತ್ತು ಹೋಗಿದ್ರು ಸರ್ ಅವ್ರ. ಆ ಹೊಡೆದು ಕಿವ್ಯಾಗಿನ ತಕೊಂಡು ಅಜ್ಜಿನ ಅಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ರು ಸರ್ ಅವ್ರು.
ಏನ್ ಏನೇನ್ ತಗೊಂಡಾರ?
ಕಿವ್ಯಾಗಿನ ಅಷ್ಟೇ ತಗೊಂಡಾರ ಸರ್. ಅಜ್ಜಿ ಕಡೆ ಇರೋದು ಅಷ್ಟೇ ಐತ್ರಿ ಸರ್, ಅಷ್ಟೇ ತಗೊಂಡ್ಬಿಟ್ಟಾರ ಅವ್ರು, ಮತ್ತೆ ಎಷ್ಟೋ ತಗೊಂಡಿಲ್ಲ ಸರ್ ಅವ್ರು.
ಅಜ್ಜಿ ಹೆಸರೇನು, ವಯಸ್ಸು ಎಷ್ಟು?
ಅಜ್ಜಿ ಹೆಸರು ವಿಮಲಾಬಾಯಿ ಬಾಳೆಕುಂದ್ರಿ ಅಂತ್ರಿ ಸರ್. ಅಜ್ಜಿಗೆ ವಯಸ್ಸು ಎಪ್ಪತ್ತೊಂದು ಇದಾವೆ ಸರ್.
ಈಗ ಅವ್ರು ನೀವು ಫೋನ್ ಹಚ್ಚಿದ ವಿಷಯ ಅಂದ್ರೆ ನಿಮ್ಗೆ ವಿಷಯ ಗೊತ್ತು?
ಹಾಂ, ನಮಗೆ ವಿಷಯ ಗೊತ್ತಾತ್ರಿ ಸರ್. ನಮ್ಮ ಡೈರಿ ಐತ್ರಿ, ಅಲ್ಲಿ ಆಜು ಬಾಜು ನಮಗೆ ಪರಿಚಯ ಇರ್ತಾರೆ ಸರ್. ನಮ್ಮ ನಂಬರ್ ಅಂತ ಅದ್ರ ಸಂಬಂಧ ಫೋನ್ ಹಚ್ಚಿ ಹೇಳಿದ್ರು ಸರ್.
ಈಗ ಡಾಕ್ಟರ್ಸ್ ಏನಂತ ಹೇಳಿದ್ರು?
ಡಾಕ್ಟರ್ ಸರ ನೋಡೋಣ ಸರ್, ಇನ್ನೊಂದು ಸ್ವಲ್ಪ ನಿಂದ್ರಿ, ಇಲ್ಲ I C ಹಾಕೊಂಡಿಲ್ಲ ಅಂದ್ರೆ ಇದಕ್ಕೆ ಹೋಗಿ ಅಂತ ಹಾಕ್ತಾರೆ, ಹುಬ್ಳಿ ಹೋಗಿ ಅಂತ ಹಾಕ್ತಾರೆ ಸರ್ ಅವ್ರು.
ಭಾಳ
ಹ್ಞೂ, ತಲೆ ಪೆಟ್ಟೈತ್ರಿ ಸರ್.
ಏನು ಮಳೆಯವ್ರು ಒಬ್ರು ಕೆಲಸ ಮಾಡೋಂಗಿಲ್ಲ, ರಸ್ತೆ ಮ್ಯಾಗ ಅಡ್ಡಾಡೋಂಗಿಲ್ಲ.
ಹಾಂ ಸರ್.
ಈ ನಮ್ನೆ ಆದ್ವು ಅಂತಂದ್ರ ಪರಿಸ್ಥಿತಿ ಹೆಂಗ?
ಸರ್ ಸರ್ ರೈತರ ಕಷ್ಟ ಆಗೈತ್ರಲ್ಲ ಸರ್, ಹೊಲ್ದಾಗ ಕೆಲಸ ಮಾಡಬೇಕ್ರಲ್ಲ ಸರ್. ಅದು ಹೊಲ್ದಾಗ ಕೆಲಸ ಮಾಡೋದಕ್ಕೆ ಇದಿಲ್ಲ ಸರ್. ಅಜ್ಜಿ ಎಷ್ಟು ವಯಸ್ಸಾದ್ರೂ ಹೊಲ್ದಾಗ ಕೆಲಸ ಮಾಡಾಕ ಬೇಕ್ರಿ ಸರ್. ಅವ್ರ ಕಷ್ಟ ಅದು ಇರ್ತಾವ್ರಲ್ಲ ಸರ್, ಅದ್ರ ಸಂಬಂಧ ಹೊಲ್ದಾಗ ಕೆಲಸ ಮಾಡತ್ತಾರೆ ಸರ್ ಅವ್ರು. ಅದೇನೋ ಅವ್ರಿಗೆ ಬಿಡಲಾರ ಪರಿಸ್ಥಿತಿ ಇದೆ ಸರ್. ಹೊಲ್ದಾಗ ಕೆಲಸ ಮಾಡೋದು ಭಯ ಆಗ್ತೈತ್ರಿ ಸರ್.
ಹಿಂಗಾದ್ರೆ ಒಂದ್ ಸ್ವಲ್ಪ ಭಯ ಆಗುತ್ತೆ.
ಎಲ್ಲ ಸರ್ಕಾರ ನೋಡ್ಕೋಬೇಕಲ್ಲ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಸಮೇತ sir.
Sankalpa Shinde, K M M Kannada news, Belagavi.